ರಾಜ್ಯ ರಾಜಕೀಯದಲ್ಲಿ ಯತ್ನಾಳ್ ಎಂದ್ರೆ ಸ್ಪಷ್ಟವಾಗಿ ಹೇಳುವಂತಹ ವಿವಾದಾತ್ಮಕ ಹೇಳಿಕೆಗಳಿಂದ ಸುದ್ದಿಯಾಗುವಂತಹ ವ್ಯಕ್ತಿ.
ಹಿಂದೂ ಮುಸ್ಲಿಂ ಭಾಯಿ ಬಾಯಿ ಅನ್ನೋರಿಗೆ ಮೆಟ್ಲು ಹೊಡಿಬೇಕು ಮೊದಲು. ಇದು ಬಿಟ್ಟು ಬಿಡ್ರಿ, ಅದು ಎಂದೂ ಬಾಯಿ ಬಾಯಿ ಆಗಕ್ಕೆ ಸಾಧ್ಯ ಇಲ್ಲ.
ನಿನ್ನೆ ಪತ್ರ ಬರೆದಿದ್ದಾರೆ ನಮ್ಮ ಯತ್ನಾಳ್ ಸಾಹೇಬ್, ನಮಾಜ್ನು ಬ್ಯಾನ್ ಮಾಡಿ. ಯತ್ನಾಳ್ ಸಾಹೇಬ್ರೆ, ಇದನ್ನ ಸ್ಕಲ್ ಅಂತಾರೆ, ಇದನ್ನ ಬ್ರೈನ್ ಇದ್ರೊಳಗಿರುತ್ತೆ, ಬಟ್ ನಿಮ್ ಬ್ರೈನ್ ಎಲ್ಲಿದೆ ಅನ್ನೋದು ನನಗೆ ಡೌಟ್. ಅಲ್ಲ ಸರ್, ಯಾವತ್ತಾದ್ರೂ ನಾವು ಸರ್ಕಾರಿ ಶಾಲೆ ಅವ್ರ ಮಸೀದಿಗಳಲ್ಲಿ ಪ್ರಾರ್ಥನೆ ಮಾಡ್ಕೊಂತಾರೆ, ನಮಾಜ್ ಮಾಡ್ಕೊಂತಾರೆ. ನಾವು ಹೇಳ್ತಿರೋದು ಯಾವುದೇ ಕಲ್ಚರಲ್ ಆರ್ಗನೈಸೇಷನ್ ಸರ್ಕಾರಿ ಶಾಲೆಯ ಪ್ರಿಮಿಸಸ್ ಅಲ್ಲಿ ಮಾಡಬೇಡಿ ಅಂತ. ನೀವ್ ಏನೋ ಮಾತಾಡ್ತೀರಲ್ಲ ಸರ್. ಯತ್ನಾಳ್ ಸಾಹೇಬ್ರೆ, ಓಹ್ ಹಿಂದುತ್ವದ ಇಲಿ ಅವ್ರೆ, ತಾವು ತಮ್ಮ ಮಕ್ಕಳನ್ನು ಗಣವೇಶ ಹಾಕ್ಸಿ ಅಖಾಡಕ್ಕೆ ಇಳಿಸಿ.
ನಮಸ್ಕಾರ, ಸಾಮ್ರಾಟ್ ಟಿವಿಗೆ ಸ್ವಾಗತ. ನಾನು ಶ್ರೀರಕ್ಷಾ ಹಿರೇಮಠ್. ರಾಜ್ಯದಲ್ಲಿ ಹೊಸ ಚರ್ಚೆಗೆ ಎಡೆ ಮಾಡಿಕೊಟ್ಟಿರುವಂತಹ ವಿಷಯ ಸಾರ್ವಜನಿಕ ಸ್ಥಳದಲ್ಲಿ ನಮಾಜ್ ನಿಷೇಧಿಸಬೇಕು ಎಂಬ ಬೇಡಿಕೆ. ಈ ಒಂದು ವಿಚಾರವಾಗಿ ಆಗ್ರಹದ ಧ್ವನಿ ಎತ್ತಿರೋದು ವಿಜಯಪುರದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್. ಯತ್ನಾಳ್ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಈಗ ಪತ್ರವೊಂದನ್ನ ಬರೆದಿದ್ದಾರೆ. ಸಾರ್ವಜನಿಕ ಸ್ಥಳದಲ್ಲಿ ಹಾಗೂ ಸರ್ಕಾರಿ ಜಾಗಗಳಲ್ಲಿ ನಮಾಜ್ ಮಾಡಲು ಅನುಮತಿಯನ್ನ ನೀಡಬಾರದು ಎಂದು ಸ್ಪಷ್ಟವಾಗಿ ಅವರೀಗ ತಿಳಿಸಿರುವಂತದ್ದು. ಇಂಗ್ಲಿಷ್ನಲ್ಲಿ ಅವರು ಪತ್ರವನ್ನ ಈಗ ಬರೆದಿದ್ದಾರೆ. ಈ ಪತ್ರದ ಪ್ರತಿಯನ್ನ ತಮ್ಮ ಸಾಮಾಜಿಕ ಜಾಲತಾಣವೊಂದರಲ್ಲಿ ಅವರೀಗ ಹಂಚಿಕೊಂಡಿರುವಂತದ್ದು. ಸರ್ಕಾರದ ಸರ್ವ ಜನಾಂಗದ ಶಾಂತಿಯ ತೋಟ ಎಂಬ ಆಶಯ ಎಲ್ಲರಿಗೂ ಸಮಾನವಾಗಿ ಅನ್ವಯಿಸಬೇಕು ಎಂದು ಅವರು ಈಗ ಸ್ಪಷ್ಟವಾಗಿ ತಿಳಿಸ್ತಾ ಇದ್ದಾರೆ. ಅವರು ತಮ್ಮ ಪತ್ರದಲ್ಲಿ ಏನನ್ನ ಹೇಳಿದ್ದಾರೆ ಎಂಬುದನ್ನ ನೋಡ್ತಾ ಹೋಗೋದಾದ್ರೆ, ಸರ್ಕಾರವೇ ನಿಗದಿಪಡಿಸಿರುವಂತಹ ನಿಯಮಾವಳಿಗಳ ಪ್ರಕಾರ ಯಾವುದೇ ಸರ್ಕಾರಿ ಜಾಗದಲ್ಲಿ ಖಾಸಗಿ, ಧಾರ್ಮಿಕ ಅಥವಾ ಸಂಘಟನೆಗಳ ಚಟುವಟಿಕೆಗಳಿಗೆ ಅವಕಾಶವನ್ನ ನೀಡಬಾರದು. ಅದೇ ರೀತಿಯಾಗಿ ನಮಾಜ್ ಸೇರಿದಂತೆ ಎಲ್ಲಾ ಧಾರ್ಮಿಕ ಕ್ರಿಯೆಗಳು ಸಾರ್ವಜನಿಕ ಸ್ಥಳದಲ್ಲಿ ನಡೆಯಬಾರದು ಎಂಬ ಸ್ಪಷ್ಟ ನಿರ್ದೇಶನ ಸರ್ಕಾರದಿಂದ ಬರಬೇಕು ಎಂದು ಅವರೀಗ ಆಗ್ರಹವನ್ನ ಹೊರಹಾಕ್ತಾ ಇರುವಂತದ್ದು. ಇನ್ನು ಯತ್ನಾಳ್ ಅವರ ಹೇಳಿಕೆಯ ಪ್ರಕಾರ ನೋಡೋದಾದ್ರೆ, ಅನೇಕ ಕಡೆಗಳಲ್ಲಿ ಅಂದ್ರೆ ರಸ್ತೆ, ಬಸ್ ನಿಲ್ದಾಣ, ಪಾದಾಚಾರಿ ಮಾರ್ಗಗಳು ಹಾಗೂ ಸರ್ಕಾರಿ ಕಟ್ಟಡಗಳ ಸುತ್ತಮುತ್ತಲೂ ನಮಾಜ್ ನಡೆಯುತ್ತಿದೆ. ಇದು ಸಾರ್ವಜನಿಕರಿಗೆ ಅಸೌಕರ್ಯವನ್ನ ಉಂಟು ಮಾಡ್ತಾ ಇದೆ ಎಂದು ಅವರು ತಿಳಿಸ್ತಾ ಇರುವಂತದ್ದು. ಸರ್ಕಾರಿ ಜಾಗದಲ್ಲಿ ಯಾವುದೇ ಧಾರ್ಮಿಕ ಕ್ರಮ ನಡೆಯಬಾರದು ಎಂಬ ನಿಯಮವನ್ನ ಎಲ್ಲ ಧರ್ಮಗಳಿಗೆ ಸಮಾನವಾಗಿ ಅನ್ವಯಿಸಬೇಕು ಎಂಬುದು ಅವರ ಆಗ್ರಹವಾಗ್ತಾ ಇದೆ.
ಹಾಗಿದ್ದಾಗ್ಲೇ ಈಗ ಸರ್ಕಾರ ನಿಜವಾದ ಜಾತ್ಯತೀತ ಮಾದರಿಯನ್ನ ತೋರಿಸ್ತಿದೆ ಎಂದು ಯತ್ನಾಳ್ ಹೇಳಿದ್ದಾರೆ. ಇನ್ನು ಯತ್ನಾಳ್ ಅವರ ಈ ಒಂದು ಪತ್ರ ರಾಜ್ಯ ರಾಜಕೀಯದಲ್ಲಿ ಹೊಸ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಒಂದು ಕಡೆ ಸರ್ಕಾರ ಧರ್ಮ ನಿಷ್ಪಕ್ಷಪಾತತೆ ಎಂಬ ಧೋರಣೆಯನ್ನ ಮುಂದಿಟ್ಟುಕೊಂಡಿದೆ. ಆದ್ರೆ ಮತ್ತೊಂದು ಕಡೆ ಸಾರ್ವಜನಿಕ ಸ್ಥಳದಲ್ಲಿ ಪ್ರಾರ್ಥನೆ, ಧಾರ್ಮಿಕ ಕ್ರಿಯೆ, ಉತ್ಸವ ಇವು ನಡೆಯುತ್ತಿವೆ ಎಂಬ ವಿಚಾರದಲ್ಲೇ ವಿವಾದವನ್ನ ಕೂಡ ಈಗ ಉಂಟು ಮಾಡಿಕೊಳ್ತಾ ಇದೆ. ನಿಜಕ್ಕೂ ಧಾರ್ಮಿಕ ಕ್ರಿಯೆಗಳು ವ್ಯಕ್ತಿಗತ ನಂಬಿಕೆಯ ವಿಷಯ. ಆದ್ರೆ ಸಾರ್ವಜನಿಕ ಸ್ಥಳಗಳ ಉಪಯೋಗವು ಎಲ್ರಿಗೂ ಹಕ್ಕಾಗಿದ್ದಾಗ, ಹೀಗಿರುವಾಗ ಸರ್ಕಾರ ಸ್ಪಷ್ಟ ಮಾರ್ಗಸೂಚಿ ಹೊರಡಿಸುವ ಅಗತ್ಯ ಇದೆ ಎಂಬ ಮಾತು ಈಗ ಬಲಪಡಿಸಿಕೊಳ್ತಾ ಇದೆ. ರಾಜ್ಯ ರಾಜಕೀಯದಲ್ಲಿ ಯತ್ನಾಳ್ ಎಂದರೆ ಸ್ಪಷ್ಟವಾಗಿ ಹೇಳುವಂತಹ ವಿವಾದಾತ್ಮಕ ಹೇಳಿಕೆಗಳಿಂದ ಸುದ್ದಿಯಾಗುವಂತಹ ವ್ಯಕ್ತಿ. ಈ ಬಾರಿ ಅವರ ಪತ್ರವು ರಾಜಕೀಯ ವಲಯದಲ್ಲಿ ಭಾರೀ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಸಮಾಜದಲ್ಲಿ ಎಲ್ಲಾ ಧರ್ಮಗಳಿಗೂ ಸಮಾನ ಸ್ಥಾನ ದೊರಕಬೇಕು. ಅವರ ಮಾತಿನ ಹಿಂದೆ ಶಾಂತಿಯ ಉದ್ದೇಶ ಇದ್ರೂ ಅವರು ರಾಜಕೀಯ ಅರ್ಥದ ಕುರಿತು ಹಲವು ಪ್ರಶ್ನೆಯನ್ನ ಎತ್ತಿ ಹಿಡಿತಾ ಇರುವಂತದ್ದು. ಸಾರ್ವಜನಿಕ ಸ್ಥಳದಲ್ಲಿ ನಮಾಜ್ ನಿಷೇಧಿಸಬೇಕು ಎಂಬ ಯತ್ನಾಳ್ ಅವರ ಪತ್ರ, ಸರ್ಕಾರ ಏನು ತೀರ್ಮಾನವನ್ನ ಕೈಗೊಳ್ಳುತ್ತೆ ಇವರ ಪತ್ರದ ಕುರಿತಾಗಿ? ಧಾರ್ಮಿಕ ಕ್ರಿಯೆಗಳ ಸ್ವಾತಂತ್ರ್ಯ ಮತ್ತು ಸಾರ್ವಜನಿಕ ಸ್ಥಳಗಳ ಶಿಸ್ತು, ಈ ಎರಡರ ನಡುವೆ ಸಮತೋಲನ ಹೇಗೆ ಸಾಧಿಸಬೇಕು? ಇದು ಕೇವಲ ವಿಜಯಪುರ ವಿಚಾರವಲ್ಲ, ರಾಜ್ಯ ಮಟ್ಟದ ಚರ್ಚೆಯ ಕೇಂದ್ರ ಬಿಂದು ಆಗಿದೆ ಅಂತ ಈಗ ಯತ್ನಾಳ್ ಅವರು ಹೇಳ್ತಾ ಇರುವಂತದ್ದು. ಹಾಗಿದ್ರೆ ಯತ್ನಾಳ್ ಅವರ ಈ ಒಂದು ಪತ್ರಕ್ಕೆ ರಾಜ್ಯ ಸರ್ಕಾರ ಏನು ಕ್ರಮವನ್ನ ಕೈಗೊಳ್ಳುತ್ತೆ ಎಂಬುದನ್ನ ಮುಂದಿನ ದಿನಗಳಲ್ಲಿ ನಾವು ಕಾದ್ ನೋಡ್ಬೇಕಾಗಿದೆ. ಅಲ್ಲಿವರೆಗೂ ನೋಡ್ತಾ ಇರಿ SAMRAT TV, ಇದು ಸದಾ ನೊಂದವರೊಂದಿಗೆ.